ಓರ್ ಚೋಂಡಿ ವಿಶ್ವಗುರು ಬಸವಣ್ಣನವರ ಅನುಯಾಯಿಗಳ ಕೂಡ ಅಧ್ಯಕ್ಷರು ಮಾತಾಡೋದು ಇದು ಉದ್ದೇಶ ನಮ್ದು ಏನಂತಂದ್ರೆ ವಚನ ಸಾಹಿತ್ಯ ಏನು ಏನವರು ಬುಕ್ ಬರ್ದಲ್ಲ ಬುಕ್ ಮುಡ್ಗೊಳ ಹಾಕಬೇಕು ಆ ಬುಕ್ ಮತ್ತೆ ಮುದ್ರಣ ಮಾಡಿರಲ್ಲ ಬುಕ್ ರಿಟರ್ನ್ ಮಾಡಬೇಕು ಕಾನೂನಾತ್ಮಕ ಮತ್ತು ನಾವು ಹೊರಡ್ಲಿಂದ ಅವ್ರು ಎಲ್ಲೆಲ್ಲಿ ಬುಕ್ ಒಂದು ಬುಕ್ಕು ಒಂದೇ ಸರಿ ಏನು ಬಿಡುಗಡೆ ಆಗಬೇಕು ಆದರೆ ಮಗು ಹುಟ್ಟ್ಮಾಕ ಒಂದೇ ಸಾರಿ ಒಂದು ಮಗು ಹೆಸರಿಡ್ತೀವಿ ತಿಂಗ್ ತಿಂಗಳೇ ಮುಡ್ಕೊಂಡು ಹೋಗ್ತಾ ಇದ್ರೆ ಇದರ ಉದ್ದೇಶ ಏನಾದಂತ ನಾವು ಇದು ಮಾಡ್ತಾ ಇದೀವಿ ಸೊ ಹಾಗಾಗಿಬಿಟ್ಟು ಅವ್ರು ಯಾವುದೇ ಕಾರಣಕ್ಕೂ ಆ ಬುಕ್ ನಾವು ನಿಲ್ವ ಬಿಡೋದಿಲ್ಲ ಆಮೇಲೆ ಕೆಲವು ಇದರಲ್ಲಿ ನಮ್ಮವರು ಸ್ವಾಮೀಜಿಗಳು ಕೈ ಜೋಡಿಸ್ರು ಅದಕ್ಕೆ ಆ ಸ್ವಾಮೀಜಿಗಳು ಕೂಡ ನಾವು ಮುಂದೆ ಭೇಟಿ ಬಿಟ್ಟು ಅವ್ರಿಗೆ ಕೆಲಸ ನಾವು ಮಾಡ್ತಾ ಇದೀವಿ ಅವ್ರಿಗೆ ಪರ್ಸನ್ ಆಗಿ ಭೇಟಿ ಆಗ್ತಾ ಇದರ ಸಂಪಾದಕರು ಸಾರ್ವಜನಿಕ ಕ್ಷಮೆ ಕೇಳಿದ್ರು ಈ ಬುಕ್ ಮಾಡಿದ್ದಾರೆ ಏನಿದೆ ಅಂತ ನೀವು ಅದನ್ನು ವಿರೋಧ ಮಾಡ್ತಾ ಅದರಲ್ಲಿ ವಚನ ಸಾಹಿತ್ಯ ತಿರ್ಚಿದ್ದಾರೆ ವಚನ ಸಾಹಿತ್ಯವನ್ನ ಇದನ್ನ ಅನುಭವ ಸಾಹಿತ್ಯ ಅಂತ ಹೇಳ್ತಾ ಇಲ್ಲ ಅವರು ಇದು ವಚನ ಸಾಹಿತ್ಯ ಅನುಭವ ಸಾಹಿತ್ಯ ಆಗಿದೆ ಅನುಭವ ಮಂಟಪದಲ್ಲಿ ಬರೆದಿರೋದು ಇದನ್ನ ಅವರು ಸಂಕುಚಿತಗೊಳಿಸಿ ಇದು ವಚನ ಶಾಸ್ತ್ರ ಅಂತ ಹೇಳ್ತಾ ಇದ್ದಾರೆ ಮತ್ತೆ ಇದನ್ನ ವೇದಗಳು ಏನಿದೆ ವೇದಗಳ ಮುಂದ್ ಮುಂದುವರಿದ ಭಾಗ ಅಂತ ಹೇಳ್ತಾ ಇದ್ದಾರೆ ಇದು ಅಲ್ಲ ವೇದಗಳ ವೇದಗಳೇ ಬೇರೆ ವೇದಗಳನ್ನ ವಿರೋಧಿಸಿದ ಇಲ್ಲ ವೇದಗಳು ಆಗಮಗಳನ್ನ ಅಲ್ಲಗಳದಂತ ಅನೇಕ ವಚನಗಳು ನಮ್ಮಲ್ಲಿ ಲಭ್ಯ ಇದ್ದಾವೆ ಆಯ್ತಾ ಈ ರೀತಿಯಾಗಿ ಇದರಲ್ಲಿ ತಪ್ಪಾಗಿ ಸಂದೇಶ ಕೊಟ್ಟಿದ್ದಕ್ಕೆ ನಾಳೆ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಇದ್ರ ಮುಖ್ಯ ಉದ್ದೇಶ ಇದೆ ಇದು ನಿಲ್ಲಬೇಕು ಅಪಮಾನ ನಾಳೆ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಅಲ್ಲಿ ಬೆಂಗಳೂರಲ್ಲಿ ಮಾಡ್ತಾ ಇದೀವಿ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗುತ್ತೆ ಇದಕ್ಕೆ ತಾವು ಎಲ್ಲ ಮಾಧ್ಯಮ ಮಿತ್ರರು ಬಂದುಬಿಟ್ಟು ನಮಗೆ ಕೈ ಜೋಡಿಸ್ಬೇಕು ನಮ್ಮ ಧ್ವನಿಯನ್ನು ತಾವು ಎಲ್ಲ ಕಡೆ ಪ್ರಚಾರ ಮಾಡಬೇಕು ತಾವಿದ್ರೆ ಇದಕ್ಕೊಂದು ಕಳೆ ಬರುತ್ತೆ ಅದಕ್ಕಾಗಿ ತಮಗೆಲ್ಲರಿಗೂ ನಾಳೆ ಕರೆ ಕೊಡ್ತಾ ಇದ್ದೀನಿ ತಮಗೆಲ್ಲರಿಗೂ ಶರಣು ಶರಣ